ಇವರು ಸಿಂಪಲ್ ಬಾಯ್, ಗಂಡು ಮಕ್ಕಳಿಗೂ ಹೊಟ್ಟೆ ಕಿಚ್ಚಾಗುವಷ್ಟು ಹ್ಯಾಂಡ್ಸಮ್ ಹಂಕ್, ಮೂರು ಮಕ್ಕಳ ತಂದೆ.
ಎರಡು ಎರಡು ಎರಡು.
ನಾನು ಹೆಂಗೆ ಎರಡು ಮಕ್ಕಳು ಅಂತ ಹೇಳ್ಸೋದು ಇವ್ರ ಕೈಲಿ ಅಂತ ಯೋಚನೆ ಮಾಡಿ ರಾತ್ರಿ ಎಲ್ಲ ಮೂರು ಮಕ್ಕಳು ಅಂದ್ರೆ ಅವರೇ ಬಾಯ್ ಬಿಡ್ತಾರೆ ಅಂತ ಅಂದ್ಬಿಟ್ಟು.
ಓ,
ಗಂಡು ಮಕ್ಕಳು ಇಷ್ಟೊಂದು ಸುಂದರವಾಗಿರೋದು ಅಪರಾಧ ಅಂತ ಕೋರ್ಟ್ ಡಿಸೈಡ್ ಮಾಡಿದ್ರೆ ನಿಮಗೆ ಜೀವಾವಧಿ ಶಿಕ್ಷೆ ಸಿಗುತ್ತೆ. ಗೌರ್ಮೆಂಟ್ ಸ್ಕೂಲಲ್ಲಿ ಅಟೆಂಡೆನ್ಸ್ ಶಾರ್ಟೇಜ್ ಇರೋದಕ್ಕೆ ಅವ್ರಿಗೆ ಏನು ಸಜೆಷನ್ ಕೊಡ್ತೀರಾ ನೀವು?
ನನಗೆ ಚಿಕ್ಕ ವಯಸ್ಸಲ್ಲಿ ಏನೋ ಒಂದು ಪನಿಷ್ಮೆಂಟ್ ಕೊಡೋರು ಸ್ಕೂಲಲ್ಲಿ, ಜಾಸ್ತಿ ಮಾತಾಡಿದ್ರೆ ಇಬ್ಬರು ಹುಡುಗಿರ ಮಧ್ಯೆ ಕೂಡಿಸ್ಬಿಡೋರು.
ಹಾಂ,
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಆ ಪನಿಷ್ಮೆಂಟ್ನ ಎನ್ಫೋರ್ಸ್ ಮಾಡಿದ್ರೆ maybe attendance more than eighty ಹಾಗೆ ಆಗ್ಬೋದು.
ಈ ಮೂರು ರೋಲಲ್ಲಿ ಯಾವ ರೋಲು ತುಂಬ ಕಷ್ಟ ಅಂತ?
ಹ್ಞೂ
ಗಂಡನಾಗಿರೋದ, ಮಗ ಆಗಿರೋದ, ಅಪ್ಪ ಆಗಿರೋದ ಬೇಕು ಅಂತ?
ಎಷ್ಟೋ ಸಾವಿರ ಎಪಿಸೋಡ್ಸ್ ಮಾಡಿದ್ದೀನಿ, ಇಲ್ಲೇನು ಮಹಾ ನೀವು ಕ್ಯಾಮ್ರಾ ಇಟ್ಬಿಟ್ಟು ಕೇಳೋದು ತೋರಿಸೋದು ಇಲ್ಲ ಅಂದರೆ ಗಾಳಿ ಸೆಕೆ ಆಗ್ತಿತ್ತು.
ಹಾಂ, ಅದಕ್ಕೆ ನಾವು ಟೆಸ್ಟ್ ಮಾಡೋಷ್ಟು ಬಂದು ಅದೇ ಅದೇ ಹಿಂಗೆ ಹಿಂಗೆಲ್ಲ ಅನ್ಬಾರ್ದು ಹೊಸ ವರ್ಷದಲ್ಲಿ. ನೀವು ಲೆಫ್ಟಾ ರೈಟಾ?
ನಾವು ಸೆಂಟ್ರು ಸೆಂಟ್ರು ಸೆಂಟ್ರು.
ನಾನು ಬ್ಯಾಟಿಂಗ್ ಕೇಳಿದೆ.
Thanks ಮಗ ಬಂದಿದ್ದಕ್ಕೆ, ಭಾಳ ಖುಷಿ ಆಯಿತು, ಭಾಳ ಭಾಳ ಖುಷಿ ಆಯಿತು.
ಹೌದು, ಸೀರಿಯಸ್ಲಿ ನಮಗೂ ಅನ್ಎಕ್ಸ್ಪೆಕ್ಟೆಡು.
ಒಂದು ಕೊಳೆ ಕಳೆ ಕಳೆ ಬಂತು ನಮ್ಮ ಶೋಗೆ.
ಹ್ಞೂ ಹ್ಞೂ
ನನ್ನ ಮೇಲೆ ಆಣೆ ಇಟ್ಟೇಳು.
ಚಿಕ್ಕ ವಯಸ್ಸಲ್ಲಿ ತುಂಬ ನೋಡ್ತಿದ್ದೆ ಕ್ರಿಕೆಟ್ನ.
ಹಾಂ,
ಅವಾಗ ನೋಡಿದಾಗೆಲ್ಲ ಔಟ್ ಆಗ್ಬಿಡೋರು, ಸೋತ್ಬಿಡೋರು ಮ್ಯಾಚ್ ಇಂಡಿಯಾ. ನಾನು ಅಳಕ್ಕೆ ಶುರು ಮಾಡ್ಬಿಡ್ತಿದ್ದೆ. ಮೊನ್ನೆ ಬೈ ಮಿಸ್ಟೇಕ್ ವರ್ಲ್ಡ್ ಕಪ್ ನೋಡೋಣ ಅಂತ ಕೂತ್ಕೊಂಡೆ.
ನೋಡ್ತೀರಾ ಫೈನಲ್ಸಾ?
ಫೈನಲ್ಸು.
ನಿಮ್ಮ ಸ್ವಂತ ಮಗುನ ಸ್ವಂತ ಮಗು ಅಂತ ಹೇಳ್ಕೊಳಕ್ಕೆ ಹಿಂಜರಿಕೆ ಯಾಕೆ ವಿಜಯ್ ಸೂರ್ಯಗೆ?
ಒಂದು ನನ್ನ ಫ್ಯಾಮಿಲಿ ಅಂತಲ್ಲ, ನಮ್ಮ ಟಿ ವಿ ಇಂಡಸ್ಟ್ರಿಲಿ ಬರೋ ಎಲ್ಲ ಕುಟುಂಬಗಳಲ್ಲೂ ಸಮಸ್ಯೆ ಇದೆ.
ಹಿಂಗೆ ಹಾಳಾಗ್ತದೆ. ಬಿಗ್ ಬಾಸು ಒಂದು ಆಪ್ಷನ್ ಕೊಡ್ತಾರೆ ವಿಜಯ್ ಸೂರ್ಯಗೆ. ಈ ಸಲ ವಿಜಯ್ ಸೂರ್ಯ ಬಂದ್ರೆ ಅವ್ರಿಗೆ ಇಷ್ಟ ಆಗಿರೋ ಹತ್ತು ಕನ್ನಡ ಸಿನಿಮಾ ಹೀರೋಯಿನ್ಗಳನ್ನ ಕರ್ಕೊಂಡು ಬರ್ಬೋದು. ಸೊ ಅವಾಗ ಯಾರ್ಯಾರನ್ನ ಕರ್ಕೊಂಡು ಹೋಗ್ತಾರೆ ವಿಜಯ್ ಸೂರ್ಯ? ಇನ್ನು ಹತ್ತು ಸೆಕೆಂಡ್ ಇದೆ ಮುಹೂರ್ತ ಮೀರೋಗಕ್ಕೆ. ಹತ್ತು ಸೆಕೆಂಡಲ್ಲಿ ನೀವು ತಾಳಿ ಕಟ್ಬೇಕು, ತಾಳಿ ಕೈಲಿ ಇಟ್ಕೊಂಡ್ಬಿಡ್ತೀರಾ, ಪಂಚೆ ಜಾರ್ ಬಿದ್ದೋಗ್ಬಿಡುತ್ತೆ. ಫಸ್ಟ್ ಪಂಚೆ ಕಟ್ತೀರಾ, ತಾಳಿ ಕಟ್ತೀರಾ?
ತಾಳಿ ಬಿದ್ದೋಗಾಯ್ತು, ಮರ್ಯಾದೆ ಹೋಗಾಯ್ತು, ಅಟ್ಲೀಸ್ಟ್ ಮುಹೂರ್ತ ಯಾಕೆ ಮೀರ್ಸೋದು?
ಹಾಂ, ಶೀಲಂಗಿಂತ ಸುಶೀಲ ಇಂಪಾರ್ಟೆಂಟ್. ಫಸ್ಟ್ ನೈಟ್ ರೂಮಲ್ಲಿ ಕಪಲ್ ಹೋಗ್ತಾರೆ, ಹೋಗಿ ಬಾಗ್ಲು ಹಾಕೋತಾರೆ. ಬೇರೆ ಯಾರೋ ಕಪಲ್ ಹೋಗಿರೋದು, ನೀವಲ್ಲ. ಆಸೆ ನೋಡು.
ಇವಾಗ ಏನಿದೆ ಆಸೆ ಎಲ್ಲ ನೋಡಾಯ್ತು.
ಫಸ್ಟ್ ನೈಟ್ ರೂಮಲ್ಲಿ ಕಪಲ್ ಹೋಗ್ತಾರೆ, ನೀವು ಮನೆಯಲ್ಲಿ ಚಿಕ್ಕ ಹುಡುಗ, ಇಲ್ಲೆಲ್ಲ ಓಡಾಡಬಾರ್ದು ಕಣ, ಡೋರ್ ಮೇಲೆ ಏನಾದರೂ ಬರ್ದ್ಬಿಟ್ಟು ಅಂಟ್ಸೋ, ಇಲ್ಲಿ ಯಾರು ಬರಬಾರ್ದು ಅಂತ ನಿಮ್ಮಮ್ಮ ಹೇಳ್ತಾರೆ.
ಎಲ್ಲ ಏನೋ
ಕ್ರೇಜಿಯಾಗಿ ಏನಾದ್ರು ಬರಿಬೇಕು, ಏನು ಬರೀತಾರೆ?
ಕಾಮಗಾರಿ ಪ್ರಗತಿಯಲ್ಲಿದೆ, ದಯವಿಟ್ಟು ಅಡ್ಡ ಬರಬೇಡಿ.
ಆಗ್ತಾರೆ. ನಾನು ಏನು ಕೇಳಿದ್ರು ರಾಂಗ್ ಆನ್ಸರ್ಸ್ ಹೇಳಬೇಕು, ಫಾಸ್ಟಾಗಿ ಹೇಳಬೇಕು.
ಏ rapid fire, straight answers, straight to right answers.
ಕೊಡು. Per day remuneration ಎಷ್ಟು ನಿಮ್ಮದು ಸೀರಿಯಲ್ಗೆ ತೊಗೊಳೋದು ನೀವು?
ಹೇಳಕ್ಕಾಗಲ್ಲ, ಅದು ಹೇಳದ್ದು.
ಅದಕ್ಕೆ ಹೇಳಿದೆ, ನಂಗೆ ಗೊತ್ತು ನಿಮ್ಮ ಹಣೆ ಬರ, ಅದಕ್ಕೆ ನಾನು ಹೇಳಿದೆ. ನ್ಯೂ ಇಯರ್ ರೆಸಲ್ಯೂಷನ್ ಏನು ವಿಜಯ್ ಸೂರ್ಯ ಅವ್ರದ್ದು?
ಕೀರ್ತಿ ಕಾಲೆತ್ತಬಾರ್ದು ಅಂತ, ಕಾಲೆತ್ತಬಾರ್ದು ಅಂತ. ಎಲ್ಲಿ ಬಂದು ಸಿಕ್ಕಾಕೊಂಡೆ ನಾನು. One day, two days, three days, four days.
Keerthi E N T clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.